ಸರ್, ಆಮೇಲೆ ಲಾ ಅಂಡ್ ಆರ್ಡರ್ ಇಶ್ಯೂ ಇಂದ ಇಂಡಸ್ಟ್ರಿಗಳು ಹೋಗ್ತಿದೆ. ಯಾಕಂದ್ರೆ ಗೂಗಲ್ ಪಿಕ್ಸೆಲ್ ಏನೋ ತಮಿಳ್ನಾಡಿಗೆ ಹೋಗಿದೆ ಕರ್ನಾಟಕ ಬಿಟ್ಟು. ಮೋಸ್ಟ್ಲಿ ನೇಹಾ ಮರ್ಡ್ರು ಇನ್ನೊಂದು ಮರ್ಡ್ರೆಲ್ಲ ಆದ್ಮೇಲೆ ಭಯಪಟ್ಟು ಹೋಗಿದ್ದಾರೆ.
ನೋಡಿ ನೋಡಿ ನಾನಾಗಲೇ ಮೊನ್ನೆ ಉತ್ತರ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಟ್ಟಿದ್ದಾರೆ. ಲಾ ಅಂಡ್ ಆರ್ಡರ್ ಸಮಸ್ಯೆ ಭಾಳ ಕಠಿಣವಾದ ನಿರ್ಧಾರಗಳನ್ನು ತಗೊಳ್ಳೋದ್ರ ಮೂಲಕ ನಾವು ಯಾವುದೇ ರೀತಿಯಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗದಾಗ ನೋಡ್ಕೊಂಡಿದ್ದೇವೆ ಕಳೆದ ಒಂದು ವರ್ಷದಿಂದ. ಮರ್ಡರ್ಗಳಾಗಿದೆ, ಹೌದು, ಇವ್ರ ಕಾಲದಲ್ಲಿ ಆಗಿರಲಿಲ್ವಾ? ಹಾಗಂತೇಳಿ ಮರ್ಡರ್ ಆಗಬೇಕು ಅಂತ ನಾವು ಯಾರೂ ಅಪೇಕ್ಷೆ ಪಡೋದಿಲ್ಲ. ಮರ್ಡರ್ ಆದಾಗ ಅವರನ್ನು ಹಿಡಿತಕ್ಕಂಥದ್ದು, ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ತತ್ಕ್ಷಣ ಮಾಡಿದ್ದೇವೆ. ತೊಂಬತ್ತೈದು ಪರ್ಸೆಂಟು ನಾವು ಯಾರು ಮರ್ಡರ್ ಆಗಿದ್ದೆ ಅವ್ರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹಿಡಿದು ಅವರಿಗೆ ಕೇಸಸ್ ಮಾಡಿ, ಅವರಿಗೆ ಚಾರ್ಜ್ ಶೀಟ್ಗಳು ಮಾಡಿ, ಅವರಿಗೆಲ್ಲ ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೋದಕ್ಕೆ ನಾವು ಮಾಡಿದ್ದೇವೆ. ಸುಮ್ಮನೆ ಲಾ ಅಂಡ್ ಆರ್ಡ್ರು ಏನು ಲಾ ಅಂಡ್ ಆರ್ಡರ್ ಆಗಿದೆ ಹೇಳಿ ಅವರು? ಯಾವ ಕಮ್ಯುನಲ್ ರೈಟ್ಸ್ ಆಗಿದೆ, ಯಾವ ಕಮ್ಯುನಲ್ ಇನ್ಸಿಡೆಂಟ್ಸ್ಗಳಾಗಿದೆ? ಚುನಾವಣೆಯನ್ನು ಭಾಳ ಶಾಂತಿಯಿಂದ ಎರಡು ಫೇಸಲ್ಲಿ ಚುನಾವಣೆಯನ್ನು ಮಾಡಿದ್ದೀವಿ. ಗಣೇಶನ ಫೆಸ್ಟಿವಲ್ಗಳು ಪ್ರತಿ ವರ್ಷ ಗಲಾಟೆಗಳಾಗ್ತಾ ಇದ್ದದ್ದು ಈ ವರ್ಷ ಎಲ್ಲೂ ಗಲಾಟೆ ಆಗಲಿಲ್ಲ. ರಂಜಾನ್ನಲ್ಲಿ ಯಾವತ್ತೂ ಕೂಡ ಗಲಾಟೆ ಆಗ್ತಾ ಇದ್ದದ್ದನ್ನು ಈ ಬಾರಿ ತಡೆದಿದ್ದೇವೆ. ಎಲ್ಲಿ ಗಲಾಟೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ ಅನ್ನೋದು ಹೇಳಿ. ಸುಮ್ಮನೆ ಬಂದು ಇಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ, ಅದಾಗಿದೆ, ಇದೆ, ಸಚಿವರ ರಾಜೀನಾಮೆ ಕೊಡಲಿ, ಅಪ್ಪ ಅಧ್ಯಕ್ಷರಿದ್ದಾರೆ, ಇವರೆಲ್ಲ ಹೇಳಿಬಿಟ್ರೆ ಕೇಳ್ಬಿಡ್ತಾರ? ಜನ ನಮ್ಗೆ ಆಶೀರ್ವಾದ ಮಾಡಿದ್ದೀವಿ, ಒಂದು ಸಮರ್ಥವಾದ ನಾಯಕತ್ವ ಇದೆ ಮತ್ತು ಒಳ್ಳೆ ಆಡಳಿತ ಕೊಡ್ತೀವಿ. ಅದನ್ನೇ ನಾವು ಜನಗಳಿಗೆ ಪ್ರಾಮಿಸ್ ಮಾಡಿದ್ದೀವಿ. We give good governance ಅಂತ ಹೇಳಿದ್ದೀವಿ, ಅದನ್ನೇ ಕೊಡ್ತೇವೆ.